ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಪೊಂಗಲ್ ಮಾಡ್ಕೊಂಡಿದ್ದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ ಅನ್ನಿಸ್ತು. ಇದು ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ಕೊಳ್ತಾರಲ್ಲ ಅದು ಪೊಂಗಲ್ಲು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ. ಖಂಡಿತ ನಿಮಗೆ ಇಷ್ಟ ಆಗ್ಬೋದು ಈ ರೆಸಿಪಿ. ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಇಲ್ಲಿ ಫಸ್ಟಿಗೆ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೇನೆ. ಸೋನಾ ಮಸೂರಿ ಸಹ ಹಾಕ್ಕೊಳ್ಬೋದು, ಇಲ್ಲ ನಾವು ರೇಷನ್ ಅಕ್ಕಿ ತರ್ತೇವಲ್ಲ ಅದರಲ್ಲಿ ಸಹ ಮಾಡಿಕೊಂಡ್ರೆ ಸಹ ಒಳ್ಳೆಯದಾಗ್ತದೆ. ನಾನಿಲ್ಲಿ ಸೋನಾ ಮಸೂರಿ ಒಂದು ಲೋಟ ತೊಗೊಂಡಿದ್ದೇನೆ ಅಕ್ಕಿಯನ್ನು. ಕಾಲು ಲೋಟದಷ್ಟು ಇದು ಹೆಸರುಬೇಳೆ ನೋಡಿ, ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೇನೆ ಅದರಲ್ಲಿನೇ. ಈಗ ಇದನ್ನು ಕ್ಲೀನಾಗಿ ತೊಳೆದು ಒಂದು ಅರ್ಧ ಗಂಟೆ ಇಟ್ಕೊಳ್ಬೇಕು. ನಾನಿಲ್ಲಿ ಒಂದು ಲೋಟ ನೀರು ಅದರಲ್ಲಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಇಟ್ಕೊಳ್ತೇನೆ. ಒಂದು ಲೋಟ ಅಕ್ಕಿ, ಕಾಲು ಲೋಟ ಹೆಸರುಬೇಳೆ ಹಾಕಿದ್ದೇನೆ. ಕ್ಲೀನಾಗಿ ತೊಳೆದು ಅರ್ಧ ಗಂಟೆ ನೀರು ಹಾಕಿ ನೆನೆಸಿಟ್ಕೊಳ್ಬೇಕು. ಒಂದು ಲೋಟ ನೀರು ನಾನು ಹಾಕಿದ್ದೇನೆ ಅದರಲ್ಲಿ. ಈಗ ಅರ್ಧ ಗಂಟೆ ಆದಮೇಲೆ ತೋರಿಸ್ತಾ ಇದ್ದೇನೆ ನೋಡಿ. ನಾನಿಲ್ಲಿ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಇಲ್ಲಿ ಬೇಯಿಸ್ಕೊಳ್ಳಿಲ್ಲ, ನೆನೆಸಿಟ್ಟಿದ್ದು ನಾನು ನೀರಲ್ಲಿ. ಈಗ ಇದಕ್ಕೆ ನೀರು ಹಾಕ್ಕೊಳ್ತೇನೆ. ಪುನಃ ನಾನಿಲ್ಲಿ 4 ಲೋಟ ನೀರು ಹಾಕ್ಕೊಳ್ತಾ ಇದ್ದೇನೆ. ಒಂದು ಲೋಟ ನೀರು ಆವಾಗಲೇ ಹಾಕಿದ್ನಲ್ಲ, 4 ಲೋಟ ನೀರು ಪುನಃ ಹಾಕ್ಕೊಳ್ತಾ ಇದ್ದೇನೆ. ನೀವು 4 ಲೋಟ ಹಾಕಬೇಡಿ, 5 ಲೋಟ ಹಾಕಿ. ಟೋಟಲ್ 6 ಲೋಟದಷ್ಟು ನೀರು ನೀವು ಹಾಕ್ಕೊಳ್ಳಿ. ಸ್ವಲ್ಪ ಬರ್ತದೆ, ಹಾಗೆ ದಪ್ಪ ಬರೋದಿಲ್ಲ ಅಷ್ಟು. ನಾನು 5 ಲೋಟ ನೀರು ಹಾಕಿದ್ದಲ್ಲ, ಅದು ಸ್ವಲ್ಪ ದಪ್ಪ ದಪ್ಪ ಆಗಿದೆ. ಹಾಗಾಗಿ ನಾನು ನಿಮಗೆ ಒಂದು ಸಜೆಷನ್ ಕೊಡ್ತಾ ಇದ್ದೇನೆ, 6 ಲೋಟ ನೀರು ಹಾಕ್ಕೊಳ್ಳಿ ನೀವು. ಆಮೇಲೆ ಇದು 3ರಿಂದ 4 ವಿಸಿಲು ಬರಬೇಕಾಗ್ತದೆ. 4 ವಿಸಿಲು ಬಂದರೆ ಕರೆಕ್ಟಾಗಿ ಬೆಂದಿರ್ತದೆ. ಇದನ್ನೀಗ 4 ವಿಸಿಲ್ ತರಿಸ್ಕೊಳ್ತೇನೆ ನಾನು. ಹಾಗೆಯೇ ಅದು ಬೇಯ್ತಾ ಇರಲಿ. ಒಂದು ಕಡೆ ನಾನಿಲ್ಲಿ ಬೆಲ್ಲನ ನೀರು ಹಾಕಿ ಕರಗಿಸಿಟ್ಕೊಳ್ತೇನೆ. ನಾನು 2 ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೇನೆ, ಅದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ ನೋಡಿ. 2 ಲೋಟ ಬೆಲ್ಲ, ಅರ್ಧ ಲೋಟ ನೀರು ಅಷ್ಟೇ ಇದಕ್ಕೆ. ಈಗ ಇದನ್ನು ನಾನು ಕರಸ್ಕೊಳ್ತೇನೆ. ಪಾಕ ಬರಲಿಕ್ಕಿಲ್ಲ, ಕರಗಿದ್ರೆ ಸಾಕು, ಅದೆಲ್ಲ ಮೆಲ್ಟ್ ಆಗಬೇಕು ಬೆಲ್ಲ ಎಲ್ಲ. ಅಷ್ಟು ತನಕ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇರುವ. ತುಂಬ ಸಿಂಪಲಾದ ಒಂದು ಇದು. ಅಂದರೆ ನಾವು ಖಾರ ಪೊಂಗಲೆಲ್ಲ ಮಾಡ್ತೇವೆ, ಸ್ವೀಟ್ ಪೊಂಗಲೆಲ್ಲ ಮಾಡ್ತೇವಲ್ಲ. ಈಗ ಸ್ವೀಟ್ ಪೊಂಗಲಿಗೆ ನಾವು ಕಾಯಿ ತುರಿ, ಹಾಲು ಎಲ್ಲ ಹಾಕಿ ಮಾಡ್ತೇವೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದಕ್ಕೆ ಹಾಲು ಹಾಕಲಿಕ್ಕಿಲ್ಲ, ಕಾಯಿ ತುರಿ ಹಾಕಲಿಕ್ಕಿಲ್ಲ. ಮತ್ತು ನಾವು ಹೆಸರುಬೇಳೆ ಎಲ್ಲ ಹುರಿದು ಹಾಕ್ಕೊಳ್ತೇವೆ. ಇಲ್ಲಿ ಹೆಸರುಬೇಳೆ ನಾನು ಹುರಿಲಿಲ್ಲ ನೋಡಿ, ಡೈರೆಕ್ಟಾಗಿ ತೊಳೆದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೇನೆ. ಖಂಡಿತ ಟ್ರೈ ಮಾಡಿ, ಒಂಥರ ಡಿಫ್ರೆಂಟಾಗಿರ್ತದೆ ಟೇಸ್ಟ್ ಮಾತ್ರ ಇದರಲ್ಲಿ. ನನಗೆ ಇಷ್ಟ ಆಯಿತು ಇದು, ಈ ಪೊಂಗಲ್, sweet pongal ಇಷ್ಟ ಆಯಿತು ನನಗೆ.
ನಾವು ಯಾವಾಗಲೂ ಮಾಡ್ತಾ ಇದ್ದ ಹಾಗೆ ಮಾಡಿದರೆ ಅದೊಂಥರ, ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರೆ ಸ್ವಲ್ಪ ಡಿಫ್ರೆಂಟಾಗಿರ್ತದಲ್ಲ ಟೇಸ್ಟಲ್ಲಿ. ನೋಡಿ ಇದು ಆಗಿದೆ. ಈಗ ಕುಕ್ಕರ್ ವಿಸಿಲೆಲ್ಲ ತಣ್ಣಗಾದ್ಮೇಲೆ ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ. ಚೆಂದ ಬೆಂದಿದೆ ಮಾತ್ರ, ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ ಇದು ಇನ್ನೂ ಸಹ ಸ್ವಲ್ಪ ನಾವು ಸೌಟಲ್ಲಿ ತಿರ್ಸ್ಕೊಳ್ಳುವ, ಇನ್ನೂ ಸಹ ಸ್ವಲ್ಪ ಸ್ಮೂತ್ ಆಗಲಿ. ಯಾಕಂದರೆ ಬೆಲ್ಲದ ನೀರು ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಆಗ್ತದೆ, ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನಾವು ಮಕ್ಕಳಿಗೆಲ್ಲ ಊಟ ಕೊಡುವಾಗ ಎಷ್ಟು ಸ್ಮೂತಾಗಿ ಇದು ಮಾಡ್ತೇವಲ್ಲ, ಅದೇ ಥರ ಮಾಡಬೇಕು. ನೋಡಿ, ಒಂದು ಲೋಟ ನೀರು ಸ್ವಲ್ಪ ಹಾಕಿದಿದ್ರೆ ನಾನು ಕರೆಕ್ಟಾಗಿ ಆಗ್ತಾಯಿತ್ತು, ಸ್ವಲ್ಪ ದಪ್ಪ ಅನ್ನಿಸ್ತಾ ಉಂಟಲ್ಲ. ಒಂದು ಕಾಲು ಲೋಟ ಆಗ್ತದೆ ನೋಡಿ. ಒಂದು ಲೋಟ ಅಕ್ಕಿ, ಕಾಲು ಲೋಟ ಹೆಸರುಬೇಳೆ ಹಾಕಿರ್ತೇವಲ್ಲ, ಅದಕ್ಕೆ 6 ಲೋಟ ನೀರು ಹಾಕ್ಕೊಳ್ಳಿ ನೀವು. ನೀವು ಇದನ್ನು ಬೇರೆ ಪಾತ್ರೆಯಲ್ಲಿ ಸಹ ಶಿಫ್ಟ್ ಮಾಡ್ಕೊಳ್ಬೋದು. ನಾನು ಅದರಲ್ಲೇ ಮಾಡ್ತಾ ಇದ್ದೇನೆ, ಕುಕ್ಕರಲ್ಲಿಯೇ. ಈಗ ಇದನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ ನಾನು. ಈಗ ಇದಕ್ಕೆ ಬೆಲ್ಲದು ನೀರು ಮಾಡಿಟ್ಟಿದ್ದೇನಲ್ಲ, ಬಿಸಿ ಮಾಡಿಟ್ಟಿದ್ದೇನಲ್ಲ, ಅದನ್ನೀಗ ಸೋಸ್ಕೊಳ್ತೇನೆ. ಸೋಸಿ ಹಾಕ್ಕೊಳ್ಳಿ. ಇದರಲ್ಲಿ ಎಂತ ಒಂದು ಹೇಳಿದರೆ, ಕಪ್ಪು ಬೆಲ್ಲ ಸಿಗ್ತದಲ್ಲ ಸ್ವಲ್ಪ, ಅದು ಹಾಕಿದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಮತ್ತು ಕಲ್ಲರೆಲ್ಲ ಒಂಥರ ಅಟ್ರ್ಯಾಕ್ಷನ್ ಆಗಿ ಇರ್ತದೆ. ಇದು ಸ್ವಲ್ಪ ಬಿಳಿ ಬೆಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಬಿಳಿ ಬಿಳಿಯೇ ಕಾಣ್ತಾ ಉಂಟಿದು. ಟೇಸ್ಟ್ ಅಂತೂ ಸೂಪರಾಗಿರ್ತದೆ ಅದು ಬೆಲ್ಲ ಯಾವುದೇ ಆಗಿರಲಿ. ಆದರೆ ಕಪ್ಪು ಬೆಲ್ಲ ಹಾಕಿದರೆ ಇನ್ನೂ ಸಹ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿರ್ತದೆ ಅಂತ ನನಗೆ ಅನ್ನಿಸ್ತಾ ಉಂಟು. ನಿಮ್ಮ ಹತ್ರ ಬೆಲ್ಲ ಇದ್ದರೆ ಖಂಡಿತ ಅದೇ ಬೆಲ್ಲ ಹಾಕಿ ನೀವು ಮಾಡಿ. ನೋಡಿ, ಇದಕ್ಕೆ ಹಾಲೆಲ್ಲ ನಾನು ಎಂತ ಸಹ ಹಾಕಲಿಲ್ಲ, ತುಂಬ ಸಿಂಪಲಾದ ಒಂದು ಮೆಥಡಲ್ಲಿ ನಾನು ಮಾಡ್ತಾ ಇದ್ದೇನೆ. ನಿಮಗೆ ಅನ್ನಿಸ್ಬೋದು ತೆಂಗಿನ ತುರಿ ಹಾಲೆಲ್ಲ ಹಾಕ್ದೇನೆ ಟೇಸ್ಟ್ ಹೇಗಿರ್ಬೋದೇನು ಇದು ಅಂತೇಳಿ. ಖಂಡಿತ ಹಾಗೆ ನಾನು ಸಹ ಹಾಗೆ ಅಂದ್ಕೊಂಡು ಮಾಡಿದೆ ನೋಡುವ ಅಂತೇಳಿ. ತುಂಬ ಟೇಸ್ಟ್ ಒಳ್ಳೆಯದಾಗಿತ್ತು, ನಮ್ಮ ಮನೇಲೆಲ್ಲರಿಗೂ ಸಹ ಇಷ್ಟ ಆಯಿತು. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಖಂಡಿತ ಟ್ರೈ ಮಾಡಿ ಒಮ್ಮೆ ಇದನ್ನು, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇದಕ್ಕೀಗ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ ಮೇಲ್ಗಡೆಯಿಂದ. ಒಂದು 4 ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೇನೆ. ನಿಮಗೆ ಬೇಕಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಅಂದರೆ ಒಂದು 1/4 ಕಪ್ಪಿನಷ್ಟು ನೀವು ತುಪ್ಪ ಹಾಕ್ಕೊಳ್ಬೋದು. ತುಪ್ಪ ಹಾಕಿ ಮಿಕ್ಸ್ ಮಾಡಿದ ನಂತರ ನೋಡಿ ಹೇಗೆ ಕಾಣ್ತದೆ ಅಂತೇಳಿ. ಅದು ನಿಮಗೆ ತುಪ್ಪ ಜಾಸ್ತಿ ಅನಿಸ್ಬೋದು ನಾನು ಹಾಕಿದ್ದು, ಇಲ್ಲ, 4 ಸ್ಪೂನಷ್ಟು ತುಪ್ಪ ನಾನು ಹಾಕಿದ್ದೇನೆ. ಅದು ಬಿಸಿ ಉಂಟಲ್ಲ, ಹಾಗಾಗಿ ಮೆಲ್ಟಾಗಿ ಆ ಥರ ಕಾಣ್ತಾ ಉಂಟು ನಿಮಗೆ. ತುಪ್ಪ ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡಿ ನೋಡಿ ಎಷ್ಟು ಶೈನಿಂಗಾಗಿ ಕಾಣ್ತಾ ಉಂಟಲ್ಲ.
2 ಕಪ್ಪಿನಷ್ಟು ನೀವು ಬೆಲ್ಲ ಹಾಕಿ ಕರೆಕ್ಟಾಗಿ ಬರ್ತದೆ. ತುಂಬ ಸ್ವೀಟ್ ಸಹ ಆಗೋದಿಲ್ಲ, ಸಪ್ಪೆ ಸಹ ಅನಿಸೋದಿಲ್ಲ, ಕರೆಕ್ಟಾಗಿ ಆಗ್ತದೆ. ಹೆಲ್ತಿಗೆ ಸಹ ಒಳ್ಳೇದು ಇದು ಅನಿಸ್ತದೆ ನನಗೆ. ಮಕ್ಕಳಿಗೆಲ್ಲ ಕೊಡುವಾಗ ಅಂದರೆ ತುಪ್ಪ, ಬೆಲ್ಲ ಸಹ ಒಳ್ಳೆಯದಲ್ವ, ಹೆಸರುಬೇಳೆ ಸಹ ಒಳ್ಳೆಯದು, ಅಕ್ಕಿ ಸಹ ಹಾಕಿರ್ತೇವೆ. ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು ಮಾತ್ರ ಇದನ್ನು, ಇಲ್ಲ ಅಂತೇಳಿದರೆ ತಳ ಹಿಡಿತದೆ. ಒಂದು ದಪ್ಪ ಪಾತ್ರೆ ಇದ್ದರೆ ಇನ್ನೂ ಸಹ ಒಳ್ಳೆಯದು, ದಪ್ಪ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ. ಅದಕ್ಕೆ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೇನೆ, ಕುಕ್ಕರ್ ದಪ್ಪ ಇರ್ತದಲ್ಲ ಹಾಗಾಗಿ. ಇದು ಒಂದು 3-4 ನಿಮಿಷ ನಾನು ಪುನಃ ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಬೆಲ್ಲ ತುಪ್ಪ ಎಲ್ಲ ಕರೆಕ್ಟಾಗಿ ಹಿಡೀಲಿ ಅಂತೇಳಿ. ಇನ್ನೊಂದು ಸೈಡಲ್ಲಿ ನಾನು ಇದು ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರ್ಕೊಳ್ತೇನೆ. ಇಲ್ಲಿ ಸಹ ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ ನಾನು ಚಿಕ್ಕ ಸ್ಪೂನಲ್ಲಿ. ಅದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ತೇನೆ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ ಗೋಡಂಬಿ, ಇಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ. ಸ್ವಲ್ಪ ದೊಡ್ಡ ದೊಡ್ಡದು ಪೀಸ್ ಇದ್ದರೆ ಸಹ ಆಗ್ಬೋದು ಅಂತಿದ್ರೆ ಹಾಗೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ಕೆಂಪಾಗಲಿ. ಅಲ್ಲಿ ಒಂದು ಸೈಡಲ್ಲಿ ಪೊಂಗಲು ಕುದಿ ಬರ್ತಾ ಉಂಟು. ನಾನು ಅಂದರೆ ಲೋ ಫ್ಲೇಮಲ್ಲಿಟ್ಟು ಕುದಿ ತರಿಸ್ಕೊಳ್ತಾ ಇದ್ದೇನೆ ಅದನ್ನು. ಒಂದು ಸೈಡಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇದ್ದರೆ ಏಲಕ್ಕಿ ಪುಡಿಯೇ ನೀವು ಲಾಸ್ಟಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಏಲಕ್ಕಿಯನ್ನು ಕುಟ್ಟಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಪೊಂಗಲಿಗೆ ಮಿಕ್ಸ್ ಮಾಡ್ಕೊಳ್ತೇನೆ. ನೀವು ಕರೆಕ್ಟಾಗಿ ಇದೇನೆ 1.25 ಲೋಟಕ್ಕೆ 6 ಲೋಟ ನೀರು ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರ್ತದೆ. ಇದು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಸಂಕ್ರಾಂತಿಗೆ ಸ್ಪೆಷಲ್ ಆದಂಥ ಒಂದು ಪೊಂಗಲ್ recipe ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಪ್ಲೀಸ್ ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ನೋಡಿ, ನಾನಿಲ್ಲಿ ಮೇಲ್ಗಡೆಯಿಂದ ಏಲಕ್ಕಿಯನ್ನು ಕುಟ್ಟಿ ಇಟ್ಕೊಂಡಿದ್ದನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಗ್ಯಾಸ್ ಫ್ಲೇಮು ಆಫ್ ಮಾಡಿ ಮತ್ತೆ ಇದನ್ನು ಹಾಕ್ಕೊಂಡಿದ್ದೇನೆ. ಇದೊಂದು ಸಲ ಮಿಕ್ಸ್ ಮಾಡ್ಕೊಳ್ತೇನೆ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಈಗ ನಾನು ಫಸ್ಟಿಗೆ ದೇವರಿಗೆ ಇಟ್ಕೊಳ್ತೇನೆ. ಯಾವಾಗಲೂ ನಾನು ಸ್ವೀಟ್ ಮಾಡಿದರೆ ದೇವರಿಗೆ ಫಸ್ಟ್ ಇಟ್ಕೊಳ್ತೇನಲ್ಲ, ಹಾಗೆಯೇ ಒಂದು ಸಣ್ಣ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೆ. ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.